ಈಗ ನಮ್ಗೆ ಶುಗರ್ ಅಂದ್ರೆ ಅಂತ ಎಲ್ಲ ಗೊತ್ತಿದೆ, ಸಕ್ಕರೆ ಕಾಯಿಲೆ. ಬಾಡಿನಲ್ಲಿ ಶುಗರ್ ಜಾಸ್ತಿ ಆಗಿದ್ರೆ ಡಯಾಬಿಟಿಸ್ ಮೆಲಿಟಸ್ ಅಂತ ಹೇಳ್ತೀವಿ. ಆದ್ರೆ ಗೌಟ್ ಅಂತ ಹೇಳಿದ್ರೆ ನಾವು ಏನ್ ಪ್ರೋಟೀನ್ಸ್ ತಗೊಂತೀವಲ್ಲ, ಅದು ಬೈ ಪ್ರಾಡಕ್ಟ್ ಮೆಟಬಾಲಿಸಮ್ ಆದ್ಮೇಲೆ ಸೊ ಅದು Uric Acid ಕನ್ವರ್ಟ್ ಆಗುತ್ತೆ. ಸೊ Uric Acid ದೇಹದಿಂದ ಆಚೆ ಹೋಗದೆ ನಮ್ಮ ದೇಹದಲ್ಲೇ ಅಕ್ಯುಮುಲೇಟ್ ಆದ್ರೆ ಅದು Uric Acid ಏನಾಗುತ್ತೆ, ನಮ್ಮ ಜಾಯಿಂಟ್ಸ್ ಹೋಗಿ ಎಲ್ಲಾದ್ರೂ ಸೇರ್ಕೊಳ್ಳುತ್ತೆ, ಕ್ರಿಸ್ಟಲ್ ಆಗ್ಬಿಡುತ್ತೆ. ಸೊ ಅವಾಗ ಏನಾಗುತ್ತೆ, ಅದು ಕಾಲು ಊತ, Joint Pain ಇಮಿಡಿಯೇಟ್ ಬರುತ್ತಲ್ಲ, ಈ ಲಕ್ಷಣಕ್ಕೆ ಗೌಟ್ ಅಂತ ಹೇಳ್ತೀವಿ. ಈಗ ಗೌಟು ಯೂಶಲಿ ಜಾಸ್ತಿ ಗಂಡ್ಮಕ್ಳಲ್ಲಿ ಬರುತ್ತೆ. ಸೊ ಅದು ಬಹಳ ದೊಡ್ಡ ಕಾಲ್ ಬೆರಳು ಫಸ್ಟ್ ಇನ್ವಾಲ್ವ್ ಆಗೋದು, ಕಾಲ್ ಬೆರಳು ಇಲ್ಲ ಹೆಬ್ಬೆರಳು ಇಲ್ಲ ಕೆಲವು ದೊಡ್ಡ ದೊಡ್ಡ ಜಾಯಿಂಟ್ಸ್ ಇನ್ವಾಲ್ವ್ ಆಗೋದು. Compare to rheumatoid arthritis, rheumatoid arthritis ಅಲ್ಲಿ ಸಣ್ಣ ಜಾಯಿಂಟ್ಸ್ ಇನ್ವಾಲ್ವ್ ಆಗುತ್ತೆ, ಬಟ್ ಗೌಟ್ ಅಲ್ಲಿ ದೊಡ್ಡದು ಜಾಯಿಂಟ್ಸ್, ಕಾಲ್ ಬೆರಳು ಹೆಬ್ಬೆರಳು ಜಾಸ್ತಿ ಇನ್ವಾಲ್ವ್ ಆಗೋದು. ಅದು ತಕ್ಷಣ ಬಂದಿದ್ದು ಒಂದ್ 2-3 ದಿವಸ ಇರುತ್ತೆ, ಮತ್ತೆ ಹೊರಟೋಗುತ್ತೆ, ಮತ್ತೆ ಅಟ್ಯಾಕ್ಸ್ ಬರುತ್ತೆ. ಸೊ ಅದು ನಮ್ಮ ಜೀವನ ಶೈಲಿ ಮೇಲೆ ಡಿಪೆಂಡ್ ಆಗುತ್ತೆ. ಗೌಟ್ಗೆ ನಾನು Uric Acid ಜಾಸ್ತಿ ಆಗೋದ್ರಿಂದನೇ ಕಾರಣ ಅಂತ ಹೇಳಿದೆ. ಈಗ ಇದು life style, sedentary life style ಇಂದನೂ ಬರುತ್ತೆ, ಜೆನೆಟಿಕ್ಸ್ ಇರ್ಬೋದು. ಈಗ ಅಕ್ಕ ತಂಗಿ ಇಲ್ಲ ಫಸ್ಟ್ ಡಿಗ್ರಿ ರಿಲೇಟಿವ್ಸ್ ಅಲ್ಲಿ ಇದ್ರೆ ಬರೋ ಚಾನ್ಸಸ್ ಇರುತ್ತೆ. ಮೇನ್ ಇದು ಪಾರ್ಟ್ ಆಫ್ ಮೆಟಬಾಲಿಕ್ ಸಿಂಡ್ರೋಮ್ ಜೊತೆ ಬರೋ ಚಾನ್ಸಸ್ ಹೆಚ್ಚು. ಮೆಟಬಾಲಿಕ್ ಸಿಂಡ್ರೋಮ್ ಅಂದ್ರೆ ಒಬ್ಬ ವ್ಯಕ್ತಿ ತೂಕವಾಗಿರ್ತಾನೆ, ಕೊಲೆಸ್ಟ್ರಾಲ್ ಇರುತ್ತೆ, ಥೈರಾಯ್ಡ್ ಇರುತ್ತೆ, ಡಯಾಬಿಟಿಸ್ ಇರುತ್ತೆ. ಸೊ ಈ ತರ ಜೊತೆ ಇದು ಒಂದು ಸೇರ್ಕೊಂಡ್ಬಿಟ್ಟಿರುತ್ತೆ. ಸೊ ಮತ್ತೆ ಲೈಫ್ ಸ್ಟೈಲ್ ಬೇರೆ ಅಂತ ಹೇಳಿದ್ರೆ ಬಹಳ ಹೆಚ್ಚು ಪ್ರೋಟೀನ್ಸ್, ಸೀ ಫುಡ್ಸ್ ಜಾಸ್ತಿ ತಿಂತಾ ಇರ್ತಾರೆ. ಎಲ್ಲರಿಗೂ ಬರುತ್ತೆ ಅಂತಲ್ಲ, ಅದು ಬರೋ ಚಾನ್ಸಸ್ ಇರಬೇಕು, ಜೆನೆಟಿಕ್ಸ್ ಇರಬೇಕು. ಸೊ ಹೆಚ್ಚು ಪ್ರೋಟೀನ್ ಯುಕ್ತ ತಿಂದ್ರೆ, ಹೆಚ್ಚು ಕಾಳುಗಳು ತಿಂದ್ರೆ, ಮತ್ತೆ ಡ್ರಿಂಕ್ಸ್, ಡ್ರೈ ಕ್ಯಾಲರೀಸ್ ಅಂತ ಹೇಳ್ತೀವಿ, ಅದು ಡ್ರಿಂಕ್ಸ್ ಜಾಸ್ತಿ ಮಾಡಿದ್ರೆ, ಮತ್ತೆ ನೀರ್ ಕಡಿಮೆ ತಗೊಂಡ್ರೆ, ಈಗ Uric Acid ನಮ್ಮ ದೇಹದಿಂದ ಯೂರಿನ್ ಅಲ್ಲಿ ಆಚೆ ಪಾಸ್ ಆಗುತ್ತೆ, ನೀರು ಕಡಿಮೆ ಕುಡಿದ್ರೆ, ಸೊ ಈ ತರ ಎಲ್ಲ ರಿಸ್ಕ್ ಫ್ಯಾಕ್ಟರ್ಸ್ ಇವರು. ತೂಕ ದಪ್ಪ ವ್ಯಕ್ತಿ ಇದ್ದು ಮತ್ತೆ ಮೆಟಬಾಲಿಕ್ ಸಿಂಡ್ರೋಮ್ ಇದ್ರೆ ಖಂಡಿತ ಅವ್ರಿಗೆ ರಿಸ್ಕ್ ಫ್ಯಾಕ್ಟರ್ ಇದ್ದೇ ಇರುತ್ತೆ. ಗೌಟು ಬಂದಾದ್ಮೇಲೆ ಅಟ್ಯಾಕ್ಸ್ ನ ತಡೆಗಟ್ಬೋದು. ಗೌಟ್ ಬರುತ್ತೆ ಅಂತ ರಿಸ್ಕ್ ಫ್ಯಾಕ್ಟರ್ ಇದ್ರೂ ಎರಡಕ್ಕೂ ಒಂದೇ ಉತ್ತರ. ಸೊ ನಾವು ಜೀವನ ಶೈಲಿನಲ್ಲಿ ನಾವು ನಿಯಮಿತ ವ್ಯಾಯಾಮ ಮಾಡ್ಲೇಬೇಕು. ದಿನಕ್ಕೆ ಒಂದು 3-4 ಲೀಟರ್ಸ್, ಈಗ ಬೇಸಿಗೆನಲ್ಲಿ ಯೂಶಲಿ ಬೇಸಿಗೆನಲ್ಲಿ ಜಾಸ್ತಿ ನೀರು ಕುಡಿಲೇಬೇಕು, ಯಾಕೆಂದ್ರೆ ಅದು Uric Acid ಯೂರಿನಲ್ಲೇ ಆಚೆ ಹೋಗೋದು. ಏನ್ ಮಾಡ್ತಾರೆ, ನೀರು ಕುಡಿಬೇಕು ಅಂತ ಹೇಳಿದ್ರೆ ಬೆಳಗ್ಗೆನೆ 2 ಲೀಟರ್ ಕುಡಿದು ಬಿಡ್ತಾರೆ, ಮಧ್ಯ 2 ಲೀಟರ್ ಕುಡಿದು ಬಿಡ್ತಾರೆ. ನೋ, ಮಧ್ಯ ಮಧ್ಯ ನೀರು 24 ಅವರ್ಸ್ ಡಿವೈಡ್ ಮಾಡ್ಕೊಂಡು ಮಧ್ಯ ಮಧ್ಯ ಕುಡಿತಾ ಇರ್ಬೇಕು. ಆಮೇಲೆ high purine protein base diet, ಈಗ ಮಾಂಸ ಈ ಕಾಳುಗಳು ಅಂತೂ ಬಿಡ್ಲೇಬೇಕಾಗುತ್ತೆ. ಕೆಲವು ಆಟೋಇಮ್ಯೂನ್ ಡಿಸೀಸ್ ನಾವು ಮೀನ್ ತಗೋಬೋದು, ಸ್ವಲ್ಪ ತಗೋಬೋದು ಅಂತ ಎಲ್ಲ ಹೇಳ್ತೀವಿ. ಬಟ್ ಈ ಗೌಟ್ ಇರೋರ್ಗೆ because uric acid ಜಾಸ್ತಿ ಆದ್ರೆ ಗೌಟ್ ಬರೋದು. ಪ್ರೋಟೀನ್ಸ್ ಜಾಸ್ತಿ ತಗೊಂಡ್ರೆ Uric Acid ಜಾಸ್ತಿ ಆಗುತ್ತೆ. ಯಾವುದೇ ಪ್ರೋಟೀನ್ ಅಂಶ ಇರ್ಬೋದು ಅದನ್ನ ಬಿಡ್ಬೇಕಾಗುತ್ತೆ. ಮತ್ತೆ ಡ್ರಿಂಕ್ಸ್, ಎಸ್ಪೆಷಲಿ ಡ್ರೈ ಕ್ಯಾಲರೀಸ್, ಅದು ಇಮಿಡಿಯೇಟ್ Uric Acid ಆಗಿ ಕನ್ವರ್ಟ್ ಆಗುತ್ತೆ. ಸೊ ನೀವು ಅದು ಡ್ರಿಂಕ್ಸ್ ಅಂತೂ ಬಿಡಬೇಕು. ಮತ್ತೆ ನೀವೇ ನಿಯಮಿತ ವ್ಯಾಯಾಮ ಮಾಡೋದ್ರಿಂದ ಖಂಡಿತ ನೀವು ಗೌಟ್ನ ತಡೆಗಟ್ಟಬಹುದು.
ಈಗ ನಾವು ಗೌಟ್ ಈ ತರ ಒಬ್ಬ ವ್ಯಕ್ತಿಗೆ ಇದೆ ಅಂತ ಸಸ್ಪೆಕ್ಟ್ ಮಾಡಿದ್ರೆ, ಸೊ ಕಾಲು ಹೆಬ್ಬೆರಳು ಊತ ಬರುತ್ತೆ ಅಂತ ಹೇಳಿದ್ನಲ್ಲ ನಾನು, ಉರಿ ಊತ ಬರ್ತಾ ಒಂದು ಮಧ್ಯ ಮಧ್ಯೆ ಬರ್ತಾ ಇರುತ್ತೆ, ಬರೋ ಹೋಗೋದು ಬರೋ ಹೋಗೋದು ಮಾಡುತ್ತೆ, ಅವ್ರ ರಿಲೇಟಿವ್ಸ್ ಎಲ್ಲ ಇರುತ್ತೆ ಅಂತ ಇಟ್ಕೊಳ್ಳಿ. ಸೊ ಅವ್ರಿಗೆ ನಾವೇನ್ ಮಾಡ್ತೀವಿ, ಸೀರಮ್ Uric Acid ಅಂತ Uric Acid ಬ್ಲಡ್ ಅಲ್ಲಿ ಚೆಕ್ ಮಾಡ್ತೀವಿ. ಅದು ಯೂಶಲಿ 6ರಿಂದ 7ರಿಂದ ಜಾಸ್ತಿ ಬಂದ್ರೆ, ಸಡನ್ ಆಗಿ ಅಟ್ಯಾಕ್ಸ್ ಬಂದಾಗ ಅದು Uric Acid ಕಡಿಮೆ ಇರ್ಬೋದು. So it's clinical diagnosis. Uric acid ಜಾಸ್ತಿ ಬಂದ್ರೆ ಮತ್ತೆ ಆಲೆ ಸ್ವಲ್ಪ ಜಾಯಿಂಟ್ ಇನ್ವಾಲ್ವ್ ಆಗಿದ್ರೆ ಎಕ್ಸ್ರೇ ಮುಖಾಂತರ ನಾವು Uric Acid ತೊಂದರೆ ಕೊಟ್ಟಿರೋದನ್ನ ಕಂಡುಹಿಡಿಯಬಹುದು. ಒಂದೊಂದ್ಸಲ ಏನಾಗುತ್ತೆ, ಕಾಲು ಈಗ ಮಂಡಿ ಊತ ಬಂದ್ಬಿಟ್ಟಿರುತ್ತೆ. ಸೊ ನಾವು ಅದರಲ್ಲಿ ನೀರ್ ತೆಗ್ದ್ಬಿಟ್ಟು ನಾವು ಮೈಕ್ರೋಸ್ಕೋಪ್ ಅಲ್ಲಿ ಪರೀಕ್ಷೆ ಮಾಡಿ ನೋಡಿದ್ರೆ Uric Acid ಕ್ರಿಸ್ಟಲ್ಸ್ ಕಾಣುತ್ತೆ. ಸೊ ಇದರಿಂದ ನಾವು ಗೌಟ್ ಇದೆ ಅಂತ ಕಂಡುಹಿಡಿತೀವಿ. ಖಂಡಿತ ಗೌಟ್ ಇದ್ದವರು ಬರದಾಗೆ ಖಂಡಿತ ತಡೆಯಬಹುದು. ಸೊ ಇದು ಪಾರ್ಟ್ ಆಫ್ ಮೆಟಬಾಲಿಕ್ ಸಿಂಡ್ರೋಮ್ ಆಗಿರೋದ್ರಿಂದ ತೂಕ ದಪ್ಪ ಇರೋರು ಖಂಡಿತ ತೂಕ ಇಳಿಸ್ಕೋಬೇಕಾಗತ್ತೆ. ಸಡನ್ ಆಗಿ ಒಂದೇ ಸಲ ಎರಡು ದಿವಸ ಆಗೋದಿಲ್ಲ. ನಿಯಮಿತವಾಗಿ ನಮ್ಮ ಜೀವನ ಶೈಲಿಯನ್ನು ಬದಲಾವಣೆ ಮಾಡ್ಕೋಬೇಕಾಗುತ್ತೆ. ನೀರು ಹೆಚ್ಚು ಕುಡಿಬೇಕಾಗುತ್ತೆ. ಆಮೇಲೆ Uric Acid ಜಾಸ್ತಿ ಪ್ರಮಾಣದಲ್ಲಿ ಹೇಗೆ ಉತ್ಪತ್ತಿ ಆಗುತ್ತೆ, ಹೈ ಪ್ರೋಟೀನ್ ಡಯಟ್ ನೆಲ್ಲ ಅವಾಯ್ಡ್ ಮಾಡ್ಬೇಕಾಗುತ್ತೆ. ನಾವು ಕೆಲವು ಬೇರೆ ಅಥ್ಲೀಟ್ಸ್ಗೆ ನಾವು ಫಿಶ್ ತಗೋಬಹುದು ಅದು ಇದು ಅಂತೆಲ್ಲ ಹೇಳ್ತೀವಿ, ಬಟ್ ಇದು ಇರೋರು ಖಂಡಿತ ನಾನ್ ವೆಜಿಟೇರಿಯನ್ ಫುಡ್ ಕಡಿಮೆ ತಗೊಳೋದೇ ಒಳ್ಳೇದು. ಮತ್ತೆ ಕಾಳುಗಳನ್ನು ಹೈ ಪ್ರೋಟೀನ್ ಡಯಟ್, ವೆಜಿಟೇರಿಯನ್ಸ್ ಸಂಬಂಧಪಟ್ಟಾಗ ಹೇಳ್ತಾ ಇದ್ದೀನಿ. ಆಮೇಲೆ ಆಲ್ಕೋಹಾಲ್ ಅಂತೂ ತಗೊಳೋಂಗೆ ಇಲ್ಲ. ಸೊ ಈ ತರ ಎಲ್ಲ ಇದು ಗೌಟ್ ಅನ್ನೋದು it's disease of rich ಅಂತ ಹೇಳ್ತಾರೆ, ಯಾಕಂದ್ರೆ ಎಲ್ಲ ರಿಚ್ ಪೀಪಲ್ ಮಾಡಂತ, ಬಟ್ ಈಗ ಎಲ್ಲರೂ ಮಾಡ್ತಾರೆ. ಸೊ ಈ ತರ ಅವಾಯ್ಡ್ ಮಾಡೋದೆಲ್ಲ ಒಳ್ಳೇದು. ಮತ್ತೆ ನಿಯಮಿತ ವ್ಯಾಯಾಮ.